ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣುವಂತಹ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕೇವಲ ಐನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಅಷ್ಟೇ, ತುಂಬ ಕಡಿಮೆ ಪ್ರೈಸಿಂದನೇ ಸ್ಟಾರ್ಟ್ ಆಗುತ್ತೆ. ಗೋಲ್ಡ್ ಪಕ್ಕ ಈ ಜ್ಯುವೆಲರಿಗಳನ್ನ ಹಿಡಿದು ನೋಡಿದರೆ ನಿಜವಾಗ್ಲೂ ಗೋಲ್ಡ್ಗೂ ಈ ಒನ್ ಗ್ರಾಮ್ ಗೋಲ್ಡ್ಗೂ ಡಿಫ್ರೆನ್ಸೇ ಗೊತ್ತಾಗಲ್ಲ, ಅಷ್ಟು ತುಂಬಾ ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ ಮಾತ್ರ. ಬನ್ನಿ ಹೇಗಿದೆ ಇವತ್ತಿನ ಕಲೆಕ್ಷನ್ಸು ಅಂತ ಪೂರ್ತಿಯಾಗಿ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿಯಾಗಿ ಅಮೌಂಟ್ ಕಟ್ಟೋದಿರಲ್ಲ, ಏನಿರಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ನ ಮಾಡ್ಕೋಬೋದು. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದರೆ ನಾನು ಡೈಲಿ ಹಾಕೋ ವೀಡಿಯೋಸ್ದು ನೋಟಿಫಿಕೇಷನು ನಿಮಗೆ ಬರುತ್ತೆ. ವಿಡಿಯೋ ಹಾಕಿದ ತಕ್ಷಣ ನೀವು ಇಮಿಡಿಯೇಟಾಗಿ ನೋಡ್ಬೋದು. ಪ್ರತಿದಿನವೂ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಹಾಕ್ತಾ ಇರ್ತೀನಿ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ನೋಡೋಣ. ನೋಡಿ, ಇದು ಮುತ್ತಿನ ಸರ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ ಪೆಂಡೆಂಟು ಕೂಡ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು ಅಡ್ರೆಸ್ ಹೇಳಿ, ಶಾಪ್ ಅಡ್ರೆಸ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಾನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಲ್ವ, ಜಸ್ಟ್ ಆ ಒಂದು ವಾಟ್ಸಪ್ ನಂಬರ್ ಮೇಲೆ ನೀವು ಯಾವ್ದು ಕಲೆಕ್ಷನ್ಸ್ ಇಷ್ಟ ಆಗುತ್ತೆ ಆ ಕಲೆಕ್ಷನ್ಸ್ದು ಫೋಟೋ ತೆಗೆದು ನೀವು ಜಸ್ಟ್ ವಾಟ್ಸಪ್ ಮಾಡಿದರೆ ಸಾಕು, ಖಂಡಿತವಾಗ್ಲೂ ಅದ್ರ ಡೀಟೇಲ್ಸ್ ತಿಳಿಸ್ಕೊಡ್ತಾರೆ. ಹಾಗೆ ಅಡ್ರೆಸ್ಸು ಕೂಡ ಅವರು ತಿಳಿಸ್ಕೊಡ್ತಾರೆ. ತುಂಬ ಜನ ಪ್ರೈಸ್ ಹೇಳಿ ಹಾಗೆ ಅಡ್ರೆಸ್ ಹೇಳಿ ಅಂತ ಹೇಳ್ಬಿಟ್ಟು ಕಮೆಂಟ್ನ ಮಾಡ್ತಾಯಿದ್ದೀರಾ. ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಹಾಯ್ ಅಂತ ವಾಟ್ಸಪ್ ಮಾಡಿ, ಆಮೇಲೆ ಅವ್ರು ರಿಪ್ಲೈನ ಮಾಡ್ತಾರೆ. ಶಾಪ್ ಅಡ್ರೆಸ್ ಹೇಳಿ ಅಂತ ಹೇಳಿದರೆ ಖಂಡಿತವಾಗ್ಲೂ ಅವರು ರಿಪ್ಲೈನ ಮಾಡ್ತಾರೆ, ಶಾಪ್ ಅಡ್ರೆಸ್ನ ತಿಳಿಸ್ಕೊಡ್ತಾರೆ. ಕಲೆಕ್ಷನ್ಸ್ ಮಾತ್ರ ಇವ್ರ ಶಾಪಲ್ಲಿ ತುಂಬಾ ಚೆನ್ನಾಗಿದೆ. ನಿಮ್ಗೆ ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂದರೆ ಇವ್ರ ಪೇಜ್ ಬಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಎಲಿಜೆನ್ಸ್ ಬೈ ಪ್ರಿಯಾಂಕಾ ಅಂತ ಹೇಳ್ಬಿಟ್ಟು ಶಾಪ್ನೇ ಅಡ್ರೆ ಇದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಲ್ಲಿ ಹೋಗಿ ಬೇಕಾದ್ರೆ ಚೆಕ್ ಮಾಡಿ, ತುಂಬಾ ಕಲೆಕ್ಷನ್ಸ್ ಇದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ಈ ಒಂದು ಸರ ನೋಡಿ ತುಂಬಾ ಚೆನ್ನಾಗಿದೆ. ಇದರಲ್ಲಿ ತುಂಬ ವೆರೈಟೀಸ್ ಇದೆ, ಅಂದರೆ ಸ್ಟೋನ್ಸು ಕಲರ್ಸ್ ಎಲ್ಲ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ಲಾಗೂ ಕೂಡ ಇದೆ ಕಲೆಕ್ಷನ್ಸು. ಇದೆಲ್ಲ ಹಿಂದಿನ ಟೈಮಲ್ಲೂ ತುಂಬಾ ಟ್ರೆಂಡು, ಮತ್ತು ಇವಾಗ ರೀಸೆಂಟಾಗಿ ಈ ಥರ ಸರಗಳು ತುಂಬಾ ಟ್ರೆಂಡ್ ಆಗ್ತಾಯಿದೆ, ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಹೇಳಿದಾಗೆ ತುಂಬ ಕಲರ್ಸ್ಗಳು, ತುಂಬ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಸ್ಗಳು ಎಲ್ಲ ಕೂಡ ಇಲ್ಲಿ ಅವೈಲಬಲ್ ಇದೆ. ಇದ್ರ ಪ್ರೈಸ್ ಬಂದು ಕೇವಲ ಒಂದು ಸಾವಿರ ರೂಪಾಯಿ ಅಷ್ಟೇ. ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಆಗಿರುತ್ತೆ, ಅಂದರೆ ಇದಕ್ಕೂ ಗ್ಯಾರಂಟಿನೂ ಕೂಡ ಇರುತ್ತೆ, ಒನ್ ಇಯರ್ವರೆಗೂ ಗ್ಯಾರಂಟಿನೂ ಕೂಡ ಇರುತ್ತೆ. ಹಾಗೆ ನೀವು ಇದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರೆ ಎಷ್ಟು ವರ್ಷ ಆದರೂ ಕೂಡ ಹಾಳಾಗಲ್ಲ, ತುಂಬ ಚೆನ್ನಾಗಿ ಬಾಳಿಕೆನೂ ಕೂಡ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದೆ. ಸ್ಯಾರಿ ಮೇಲೆಲ್ಲ ಸಿಂಪಲ್ಲಾಗಿ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ಬಂದು ಮುತ್ತಿನ ಸರ. ಇದು ನೋಡಿ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಮುತ್ತಿನ ಸರ ಮಧ್ಯದಲ್ಲಿ ಆ ಪೆಂಡೆಂಟ್ ಏನಿದೆ, ಸ್ಟೋನ್, ಪಿಂಕ್ ಕಲರ್ ಸ್ಟೋನ್ ಹಾಕಿರುವಂಥ ಪೆಂಡೆಂಟು, ಆ ಒಂದು ಪೆಂಡೆಂಟೇ ಈ ಒಂದು ಸರಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ಈ ಸರನೂ ಕೂಡ ಅಷ್ಟೇ ತುಂಬ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ಪೆಂಡೆಂಟಲ್ಲಿ ಏನು ಫ್ಲವರ್ ಡಿಸೈನ್ ಇದೆಯಲ್ಲ ಅದೇ ತುಂಬ ಹೈಲೈಟ್ ಆಗಿದೆ, ತುಂಬ ಚೆನ್ನಾಗಿದೆ.
ಇನ್ನು ಇದು ಕೂಡ ಅಷ್ಟೇ ಚೋಕರ್ ಥರ ತುಂಬ ಚೆನ್ನಾಗಿದೆ ನೋಡಿ. ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ಸ್ ಹಾಕಿದ್ದಾರೆ, ಅದು ತುಂಬ ಹೈಲೈಟಾಗಿ ಕಾಣ್ತಾ ಇದೆ. ಹಾಗಾಗಿ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ಅದ್ರ ಪ್ರೈಸ್ ಬಂದು ಎಲ್ಲ ಮೆನ್ಷನ್ನೇ ಆಗಿದೆ ಸ್ಕ್ರೀನ್ ಮೇಲೇ. ಪ್ರತಿ ಒಂದ್ರದ್ದು ಪ್ರೈಸು ಕೂಡ ನಾನು ಮೆನ್ಷನ್ ಮಾಡ್ತಿದ್ದೀನಿ. ಇಲ್ಲಿ ಇಲ್ಲಿ ಕಾಣ್ತಾ ಇರುವಂಥ ಎಲ್ಲ ನೆಕ್ಲೆಸು ಕೂಡ ಕೇವಲ ಸಾವಿರದ ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಯಾವುದಾದ್ರೂ ಅಂದರೆ ಜಸ್ಟ್ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಖಂಡಿತವಾಗ್ಲೂ ಅವ್ರು ರಿಪ್ಲೈನ ಮಾಡ್ತಾರೆ. ಆರಾಮಾಗಿ ಬೈ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇದೆ, ಅಥವಾ ಆನ್ಲೈನ್ ಪೇಮೆಂಟ್ ಆದರೂ ಕೂಡ ಮಾಡ್ಬೋದು. ಇದೆಲ್ಲ ನೋಡೋದಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣುತ್ತೆ. ಗೋಲ್ಡ್ ಪಕ್ಕ ಈ ಜ್ಯುವೆಲರಿಗಳನ್ನ ಇಟ್ಟು ಗೋಲ್ಡ್ ಯಾವುದು, ಮಾಮೂಲಿ ಒನ್ ಗ್ರಾಮ್ ಗೋಲ್ಡ್ ಯಾವುದು, ಆರ್ಟಿಫಿಷಿಯಲ್ ಯಾವುದು ಅಂತ ಕಂಡುಹಿಡಿಯೋಕ್ಕೆ ಆಗಲ್ಲ. ಅಷ್ಟು ಸೇಮ್ ನೋಡೋದಕ್ಕೆ ಗೋಲ್ಡ್ ಥರನೇ ಅನಿಸುತ್ತೆ. ಎಲ್ಲ ನೆಕ್ಲೆಸ್ಗಳು ಕೂಡ ತುಂಬ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದ್ದಾವೆ ನೋಡಿ. ಒಂದಕ್ಕಿಂತ ಒಂದೊಂದು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ಒಂದು ನೆಕ್ಲೆಸು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಇಲ್ಲಿ ಯಾವ್ದು ಬೇಕಾದರೂ ತೊಗೋಬೋದು. ಒಂದಕ್ಕೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸಿಂಪಲ್ ವೇರು, ಗ್ರ್ಯಾಂಡ್ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡ್ಬೋದು. ಇನ್ನು ಈ ಬ್ಯಾಂಗಲ್ಸ್ ನೋಡ್ತಾ ಇದ್ದೀರಲ್ಲ, ಇದು ಬಂದು ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಜಸ್ಟ್ ಆರುನೂರೈವತ್ತು ರೂಪಾಯಿ ಅಷ್ಟೇ. ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ತುಂಬ ಪೀಸಸ್ ಇದೆ. ನಿಮಗೆ ಬೇಕಂದರೆ ಇವಾಗಲೇ ಬೈ ಮಾಡ್ಬೋದು, ಆನ್ಲೈನಲ್ಲೇ ಆರ್ಡ್ರ್ ಮಾಡ್ಬೋದು. ಆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ಯಾವುದೇ ತಗೊಳ್ಳಿ ನೀವು, ಜಸ್ಟ್ ಸಿಕ್ಸ್ ಫಿಫ್ಟಿ ರುಪೀಸಿಂದ ಅಷ್ಟೇ ಸ್ಟಾರ್ಟ್ ಆಗುತ್ತೆ. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಚಿನ್ನದ ಥರನೇ ಅನ್ನಿಸ್ತಿದೆ ನೋಡಿ. ಆ ಪಿಂಕ್ ಮತ್ತು ಗ್ರೀನ್ ಸ್ಟೋನ್ ಹಾಕ್ಸಿದಾರಲ್ಲ, ಅದು ತುಂಬ ಚೆನ್ನಾಗಿ ಈ ಒಂದು ಬ್ಯಾಂಗಲ್ಸ್ಗೆ ಅದೇ ಅಟ್ರಾಕ್ಷನ್ನು, ಅದೇ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಾನು ಹೇಳ್ದಾಗೆ ಇದು ತುಂಬ ಪೀಸಸ್ ಇದೆ, ಆ ಸ್ಟಾಕು ಕೂಡ ತುಂಬಾ ಇದೆ. ಬೇಗ ಬೇಗ ಈಗಲೇ ಬೇಕಾದರೆ ಬುಕ್ಕಿಂಗ್ ಮಾಡ್ಕೋಬೋದು ನೀವು. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡುವಂಥ ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಪ್ರೋತ್ಸಾಹ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ದುಡ್ಡು ಕಟ್ಟು ಆಗಿರಲ್ಲ, ಏನಿರಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ನ ಮಾಡ್ಕೋಬೋದು. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಬಂದು ಇದು ಮೆನ್ಸ್ ಬ್ರಾಸ್ಲೆಟು, ಇದು ಕೂಡ ನೋಡಿ ವೇರ್ ಮಾಡಿದ್ದಾರೆ. ನೋಡೋದಕ್ಕೆ ಚಿನ್ನದ ಥರನೇ ಅನ್ನಿಸ್ತಾ ಇದೆ. ನಿಜವಾಗ್ಲೂ ಇದು ಆರ್ಟಿಫಿಷಿಯಲ್ ಅನ್ನಿಸ್ಬಿಡುತ್ತೆ ಒಂದು ಕ್ಷಣ. ಸೇಮ್ ಟು ಸೇಮ್ ಚಿನ್ನದ ಥರನೇ ಅನ್ನಿಸ್ತಾ ಇದೆ. ಜಸ್ಟ್ ಆರುನೂರೈವತ್ತು ರೂಪಾಯಿ ಅಷ್ಟೇ, ತುಂಬ ಏನು ಕಾಸ್ಟ್ ಇಲ್ಲ. ಇವಾಗ ಪ್ರೆಸೆಂಟ್ ಚಿನ್ನದ ರೇಟ್ ನೋಡೋಕೆ ಹೋದರೆ ಪ್ರತಿದಿನವೂ ಕೂಡ ಹೈಕ್ ಆಗ್ತಾನೇ ಇದೆ, ಕಡಿಮೆ ಅಂತಲೇ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ತಾ ಇದ್ದಾರೆ. ನಾವು ಇನ್ನೂ ಎಷ್ಟು ಜಾಸ್ತಿ ಆಗುತ್ತೋ ಅಥವಾ ಕಡಿಮೆ ಆಗುತ್ತೋ, ಕೆಲವೊಂದಿಷ್ಟು ಜನ ಹೇಳ್ತಾರೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ, ಕೆಲವೊಂದಿಷ್ಟು ಜನ ಇಲ್ಲ ತುಂಬ ಜಾಸ್ತಿ ಆಗುತ್ತೆ, ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಜಾಸ್ತಿ ಆಗುತ್ತೆ, ಎರಡು ಲಕ್ಷದವರೆಗೂ ಆಗುತ್ತೆ ಅಂತ ಹೇಳ್ತಾರೆ. ಕೆಲವರು ಹೇಳ್ತಾರೆ ಐವತ್ತು ಸಾವಿರದವರೆಗೂ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಒಂದು ಹತ್ತು ಗ್ರಾಮಿಗೆ ಐವತ್ತು ಸಾವಿರಕ್ಕೆ ಬಂದು ನಿಲ್ಲುತ್ತೆ ಅಂತಲೂ ಕೂಡ ಹೇಳ್ತಾರೆ.
ಯಾವಾಗ ಜಾಸ್ತಿ ಆದ್ರೂ ಕೂಡ ಇದೇ ಥರ ಹೇಳ್ತಾರೆ, ಅಂದರೆ ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಒಂದು ಸಾವಿರ ಜಾಸ್ತಿ ಮಾಡಿದರೆ ಕೇವಲ ಹತ್ತು ರೂಪಾಯಿನ ಇಲ್ಲಿ ಕಡಿಮೆ ಮಾಡ್ತಾರೆ ಅಷ್ಟೇ. ಸೊ ಇತ್ತೀಚೆಗೆ ಜನ ಈ ಥರ ಜಾಸ್ತಿ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಆಗಿ ಸಿಲ್ವರ್ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. I hope ಇವತ್ತಿನ ಕಲೆಕ್ಷನ್ಸು ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗೆ ಏನೇ ಇನ್ಫಾರ್ಮೇಷನ್ ಬೇಕು ಅಂದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಅವರಾದರೂ ಕೂಡ ಖಂಡಿತವಾಗ್ಲೂ ತಿಳಿಸ್ಕೊಡ್ತಾರೆ. ಇಷ್ಟ ಆದರೆ ಬೈ ಮಾಡ್ಬೋದು. ಯಾರೆಲ್ಲ ವೀಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.